ಹಲೋ ಪ್ರಿಯ ಸ್ನೇಹಿತರೆ, ಏಯ್ಟೀನ್ Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ಈ ಒಂದು ಭುವನೇಶ್ವರಿ ಶಕ್ತಿ ಪೀಠಕ್ಕೆ ಬರುವಂಥ ಭಕ್ತಾದಿಗಳು, ನಾನೊಂದಿಷ್ಟು ಹಿಂದಿನ ವಿಡಿಯೋದಲ್ಲಿ ಒಂದಿಷ್ಟು ರಸ್ತೆ ಮಾರ್ಗಗಳನ್ನು ತಿಳಿಸಿದ್ದೆ. ಅದನ್ನು ಬಿಟ್ಟು ಹೊರತಾಗಿ ಇನ್ನೊಂದಿಷ್ಟು ಮಾರ್ಗಗಳನ್ನು ಕೇಳಿದರೆ ಅದನ್ನು ಡಿಸ್ಪ್ಲೇ ಮೇಲೆ ಕಮೆಂಟ್ ಅದ ನೋಡ್ರಿ. ಆ ಕಮೆಂಟ್ಗೆ ಅನುಗುಣವಾಗಿ ನಾನು ಆ ರಸ್ತೆ ಮಾರ್ಗ ಮಾರ್ಗಗಳನ್ನು ತಿಳಿಸ್ತಾ ಇದ್ದೀನಿ ನೋಡ್ರಿ. ಆ ಭುವನೇಶ್ವರಿ ಶಕ್ತಿ ಪೀಠದ ಮಹಿಮೆ ಭಾಳ ಅಪಾರವಾದದ್ದೈತಿ. ಹಾಗಾಗಿ ಭಾಳ ದೂರದ ಊರಿಂದ ಆ ತಾಯಿಯ ಸನ್ನಿಧಿಗೆ ಬರುವಂಥ ಭಕ್ತಾದಿಗಳಿಗೆ ಈ ಒಂದಿಷ್ಟು ರಸ್ತೆ ಮಾರ್ಗಗಳನ್ನು ನಾನು ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತಿದ್ದೀನಿ. ಅವರಿಗೆ ಒಂದು ಮಾರ್ಗದರ್ಶನವನ್ನು ನನಗೆ ತಿಳಿದಷ್ಟು ನಾನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೆ ವಿಶೇಷವಾಗಿ ಈ ವಿಡಿಯೋದಲ್ಲಿ ನೋಡಿರಿ, ನಾನು ಹಾಕೀನಿ ನೋಡಿರಿ, ಕಮೆಂಟ್ ಮಾಡಿದಾರಲ್ಲ, ಅದು ಎಲ್ಲಿಂದ ಬರ್ಬೇಕಂತ ಹೇಳಿ ಕೇಳ್ಯಾರ ನೋಡಿರಿ. ಇದು ಯಲಬುರ್ಗಾ ತಾಲೂಕು ಕುಕ್ನೂರು ಗ್ರಾಮದಿಂದ ನಾವು ಯಾವ ರೀತಿ ಬರ್ಬೇಕಂತ ಹೇಳ್ಯಾರ. ಆ ಒಂದು ಭಕ್ತರಿಗೆ, ಆ ಭುವನೇಶ್ವರಿಯ ಭಕ್ತರಿಗೆ ಈ ಕುಕ್ನೂರಿಂದ ಬರ್ಬೇಕಾದ್ರೆ ನೀವು ಕುಕ್ನೂರು, ಯಲಬುರ್ಗಾ, ಹೊಸಹಳ್ಳಿ, ರಾಪ್ ರಾಂಪುರ, ಉಣಚಗೇರಿ, ಗಜೇಂದ್ರಗಡ, ರಾಜೂರು, ಕಾಟ್ರೇಲ್, ಬೇವಿನಕಟ್ಟಿ ಕ್ರಾಸ್, ಮುಸ್ಸಿಗೇರಿ, ಬೊಮ್ಮಸಾಗರ, ಸರ್ಜಾಪುರ, ಜಾಲಿಹಾಳ, ಬೇಲೂರು, ಚಿಕ್ಕನಸಿಬಿ, ಚೋಳಚಗುಡ್ಡ, ಕಬ್ಬಲಗೇರಿ, ಬದಾಮಿ, ಬದಾಮಿಯಿಂದ ಕೆರೂರು ರೋಡ್, ಕೆರೂರಿಗೆ ಬಂದು ಬದಾಮಿಯಿಂದ ಕೆರೂರಿಗೆ ಬರಬೇಕು. ಕೆರೂರು ಬಂದು ರೈಟಿಗೆ ಹೊರಬೇಕು. ಕೆರೂರಿಗೆ ರೈಟಿಗೆ ಹೊಳ್ಳಿದ್ರಪ್ಪ ಅಂತಂದ್ರೆ ಅಗಸನಕೊಪ್ಪ, ಅಗಸನಕೊಪ್ಪದಿಂದ ಹುಲಿಗೇರಿ, ಹುಲಿಗೇರಿಯಿಂದ ಗದ್ದನಕೇರಿ ಕ್ರಾಸ್, ಗದ್ದನಕೇರಿ ಕ್ರಾಸಿಂದ ಹಳೆ ಅನಗವಾಡಿ ಕ್ರಾಸ್, ಹಳೆ ಅನಗವಾಡಿ ಕ್ರಾಸಿಂದ ಲೆಫ್ಟಿಗೆ ಹೊರಬೇಕು. ಲೆಫ್ಟಿಗೆ ಹೋದ್ರಪ್ಪ ಅಂತಂದ್ರೆ ಕೋವಳ್ಳಿ, ಬಾವಲತ್ತಿ, ಅರಕೇರಿ, ಬಾವಲತ್ತಿ, ಬಾವಲತ್ತಿಯಿಂದ ಮುಂದೆ ಹೋಗಿ ಅರಕೇರಿ ರೋಡಿಗೆ ಹೋದ್ರಪ್ಪ ಅಂತಂದ್ರೆ ಆ ಒಂದು ಭುವನೇಶ್ವರಿ ಶಕ್ತಿ ಪೀಠಕ್ಕೆ ನೀವು ಹೋಗ್ತೀರಿ. ಆ ತಾಯಿ ಆಶೀರ್ವಾದ ಪಡಿತೀರಿ, ಆ ಸನ್ನಿಧಿಗೆ ಹೋಗ್ತೀರಿ. ಇನ್ನು ಎರಡನೇದಾಗಿ ಒಬ್ಬರು ತಾಯಿಯ ಭಕ್ತಾದಿಗಳು, ನಾವು ರಾಯಬಾಗಿಂದ ಬರಬೇಕು, ಯಾವ ಥರ ಬರಬೇಕು, ನಾವು ರಾಯಬಾಗದಿಂದ ಬರೋಕೆ ಒಂದಿಷ್ಟು ರೂಟ್ ಮಾರ್ಗವನ್ನು ತಿಳಿಸ್ರಿ ಅಂತ ಹೇಳಿದರು. ಆ ಕಾರಣಕ್ಕಾಗಿ ರಾಯಬಾಗಿಂದ ನಸ್ಲಾಪುರ, ನಸ್ಲಾಪುರದಿಂದ ಕಂಕನವಾಡಿ, ಕಂಕನವಾಡಿಯಿಂದ ಮಾಲಿಂಪುರ ರೋಡ್, ನಿಪ್ಪಾಣಿ ಮಾಲಿಂಪುರ್ ಮುಧೋಳ್ ರೋಡ್ ಅದು. ಹಾಗಾಗಿ ಆ ರೋಡ್ಲಿಂದ ಗುರ್ಲಾಪುರ ಬರಬೇಕು. ಗುರ್ಲಾಪುರಿಂದ ಮಹಾಲಿಂಗಪುರ, ಮಹಾಲಿಂಗಪುರಿಂದ ಬೆಳಗ ಬೆಳಗಲಿ, ಬೆಳಗ್ಲಿಂದ ಸೋರ್ಗಾಂವ್, ಸೋರ್ಗಾಂವಿಂದ ಮುಧೋಳ್ ಬರಬೇಕು. ಮುಧೋಳ್ದಾಗ ರಣ್ಣ ಸರ್ಕಲ್ದಿಂದ ಲೆಫ್ಟಿಗೆ ಹೊಡಿಬೇಕು. ರೈಟಿಗೆ ಹೋದ್ರಪ್ಪ ಅಂತಂದ್ರೆ ನೀವು ಮತ್ತು ಅದು ಒಂದು ಮಾರ್ಗನ ಐತಿ. ರೈಟಿಗೆ ಬಂದ್ರಂದ್ರೆ ಅಲ್ಲಿಂದ ಗದ್ದನಕೇರಿ ಕ್ರಾಸ್ ಬಂದು, ಗದ್ದನಕೇರಿ ಕ್ರಾಸಿಂದ ಅಣಗವಾಡಿ, ಅಣಗವಾಡಿಯಿಂದ ಬಾವಲತ್ತಿ, ಬಾವಲತ್ತಿಯಿಂದ ಕೋವಳ್ಳಿ, ಕೋವಳ್ಳಿಯಿಂದ ಅರಕೇರಿ ರೋಡು, ಭುವನೇಶ್ವರಿ ಪೀಠ, ಈ ಥರ ಹೋಗ್ಬೇಕಾಕತಿ. ಅದೇ ನೀವು ಮುಧೋಳ್ ಅದು ದೂರ ಆಗ್ತತಿ. ಅದೇ ಮುಧೋಳದಿಂದ ನೀವು ರನ್ ಸರ್ಕಲ್ದಾಗ ಲೆಫ್ಟಿಗೆ ಹೊಡೆದಂದ್ರೆ ಮರಕಟ್ಟಿ, ಚಿಕ್ಕ ಆಲಗಂಡ್ ಆಲ್ಗುಂಡಿ, ಕಾತರಕಿ, ಸಿರುಗುಪ್ಪಿ, ಭುವನೇಶ್ವರಿ ಶಕ್ತಿಪೀಠ. ಈ ಥರ ನೀವು ಶಾರ್ಟ್ಕಟ್ನ್ಯಾಗ ತೊಂಬತ್ತೈದು ಕಿಲೋಮೀಟ್ರ್ನಾಗ ಹೋಗ್ಬೋದು. ನೀವು ಆಗಲೇ ನಾನು ಹೇಳಿದಂಥ ಕುಕ್ನೂರಿಂದ ಬರುವಂಥ ಭಕ್ತಾದಿಗಳೇ ನೂರ ಮೂವತ್ತು ಕಿಲೋಮೀಟ್ರ್ ಆಗ್ತೈತೆ ನೋಡ್ರಿ ಇದು ಕುಕ್ನೂರ್ದು. ಇನ್ನು ಚಿಕ್ಕೋಡಿಯಿಂದ ಬರುವಂಥವ್ರು, ಒಂದು ಚಿಕ್ಕೋಡಿಯಿಂದ ಬರುವಂಥವ್ರು ನಾವು ಚಿಕ್ಕೋಡಿ ತಾಲೂಕಿಂದ ಬರ್ಬೇಕ್ರಿ ಹೆಂಗೆ ಅಂತ ಹೇಳಿ ಅವರೊಬ್ರು ಕೇಳಿದ್ರು. ಹಾಗಾಗಿ ಆ ಚಿಕ್ಕೋಡಿ ತಾಲೂಕಿಂದ ಬರುವಂಥ ಭಕ್ತಾದಿಗಳಿಗೆ ಚಿಕ್ಕೋಡಿ, ಚಿಕ್ಕೋಡಿಯಿಂದ ಉಮ್ರಾಣಿ, ಆನಂತರ ನಾಗರ ಮುರು ಮುನವಳ್ಳಿ, ಕಬ್ಬೂರು, ನಿಪ್ಪ ನಿಪ್ನಾಳ, ಕಂಕನವಾಡಿ, ಕಂಕನವಾಡಿಯಿಂದ ಮಾಲಿಂಪುರ್, ನಿಪ್ಪಾಣಿ, ಮುಧೋಳ್ ರೋಡ್ ಅದ. ಆ ರೋಡಿಗೆ ಬಂದು ಗುರ್ಲಾಪುರ, ಮ ಗುರ್ಲಾಪುರಿಂದ ಮಾಲಿಂಪುರ, ಮಾಲಿಂಪುರಿಂದ ಬೆಳಗ್ಲಿ, ಬೆಳಗ್ಲಿಂದ ಸೋರ್ಗಾಂವ್, ಸೋರ್ಗಾಂವಿಂದ ಮುಧೋಳ, ಮುಧೋಳದಿಂದ ಲೆಫ್ಟಿಗೆ ಹೊಡೆದು ರನ್ನ ಸರ್ಕಲ್, ಅಲ್ಲಿಂದ ಮರಕಟ್ಟಿ, ಮರಕಟ್ಟಿಯಿಂದ ಚಿಕ್ಕ ಆಲ್ಗುಂಡಿ, ಅಲ್ಲಿ ಚಿಕ್ಕ ಆಲ್ಗುಂಡಿಯಿಂದ ಕಾತರಕಿ, ಕಾತರಕಿಯಿಂದ ಸಿರುಗುಪ್ಪಿ, ಸಿರುಗುಪ್ಪಿಯಿಂದ ಭುವನೇಶ್ವರ ಶಕ್ತಿಪೀಠ. ಈ ಥರ ಆ ಒಂದು ಸನ್ನಿಧಿಗೆ ಬರುವಂಥ ಭಕ್ತಾದಿಗಳಿಗೆ ಈ ಒಂದು ಮಾರ್ಗಸೂಚಿ ಐತೆ ನೋಡ್ರಿ. ಹಾಗಾಗಿ ಇನ್ನೂ ಯಾರಿಗಾದ್ರೂ ಗೊತ್ತಿಲ್ಲದವರು ನಂಗೆ ಅವಶ್ಯವಾಗಿ ನೀವು ಕಮೆಂಟ್ನಲ್ಲಿ ತಿಳಿಸಿ. ಇದೇ ಥರನಾದ ವಿಡಿಯೋದಲ್ಲಿ ನಿಮಗೆ ನಿಮಗೂ ನಾನು ಹೇಳ್ಕೊಡ್ತೀನಿ. ಹಾಗಾಗಿ ನಾನು ಹೇಳಿದ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.